ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಸುಮಾರು ಒಂದು ವರ್ಷದಿಂದ ತಡೆ ಹಿಡಿದಿದ್ದ ಭಾರತ ಅಮೆರಿಕ ವ್ಯಾಪಾರ ಒಪ್ಪಂದ ಕೊನೆಗೂ ಸಾಕಾರಗೊಂಡಿದೆ. ಕಳೆದ ಸೋಮವಾರ ರಾತ್ರಿ ಡೊನಾಲ್ಡ್ ಟ್ರಂಪ್ ನಮ್ಮ ಪ್ರಧಾನಿ ನರೇಂದ್ರ ಮೋದಿಯವರಿಗೆ ಕರೆ ಮಾಡಿ ಈ ಒಪ್ಪಂದ ಏರ್ಪಟ್ಟಿದ್ದಕ್ಕೆ ಅಭಿನಂದನೆ ಸಲ್ಲಿಸಿದ್ದರು. ಈ ಒಪ್ಪಂದದ ಸುದ್ದಿಯನ್ನು ಮೊದಲು ಅಧಿಕೃತವಾಗಿ ಘೋಷಣೆ ಮಾಡಿದ ಟ್ರಂಪ್ ಆಡಳಿತ ಭಾರತದಿಂದ ಅಮೆರಿಕಕ್ಕೆ ರಫ್ತಾಗುವ ಉತ್ಪಾದನೆಗಳ ಮೇಲೆ ವಿಧಿಸಲಾಗಿದ್ದ ಶೇಕಡ ಇಪ್ಪತ್ತೈದು ಸುಂಕ, ಅಂದರೆ ಟ್ಯಾರಿಫ್ ವನ್ನು ಶೇಕಡ ಹದಿನೆಂಟಕ್ಕೆ ಇಳಿಸಿರುವುದಾಗಿಯೂ ತಿಳಿಸಿತ್ತು. ಈ ವ್ಯಾಪಾರ ಒಪ್ಪಂದ ಆಡಳಿತಾರೂಢ ಬಿಜೆಪಿ ಮತ್ತು ಮಿತ್ರ ಪಕ್ಷಗಳಲ್ಲಿ ವಿದ್ಯುತ್ ಸಂಚಾರಕ್ಕೆ ಕಾರಣವಾಗಿದೆ. ಇದೊಂದು ಐತಿಹಾಸಿಕ ವ್ಯಾಪಾರ ಒಪ್ಪಂದ. ಈ ಒಪ್ಪಂದದ ಕುರಿತು ಇಡೀ ದೇಶದ ಜನರಲ್ಲಿ ಉತ್ಸಾಹ, ಸಂಭ್ರಮದ ವಾತಾವರಣವಿದೆ ಎಂದು ಮೋದಿ ಸರ್ಕಾರದ ಮಂತ್ರಿಗಳು, ಭಾರತೀಯ ಜನತಾ ಪಾರ್ಟಿ ಮತ್ತು ಮಿತ್ರ ಪಕ್ಷಗಳು ಕೊಂಡಾಡುತ್ತಿವೆ. ಪ್ರಧಾನಿ ನರೇಂದ್ರ ಮೋದಿಯವರ ದೂರದೃಷ್ಟಿ ಮತ್ತು ದೃಢ ನಿಶ್ಚಯದ ನಾಯಕತ್ವದಿಂದಾಗಿ ಈ ಒಪ್ಪಂದ ಸಾಧ್ಯವಾಗಿದೆ ಎಂದು ಮುಕ್ತ ಕಂಠದಿಂದ ಶ್ಲಾಘಿಸುತ್ತಿರುವ ಎನ್ಡಿಎ ಪಕ್ಷಗಳು ಮಂಗಳವಾರ ನಡೆದ ಮೈತ್ರಿಕೂಟದ ಸಂಸದರ ಸಭೆಯಲ್ಲಿ ಭಾರೀ ಗಾತ್ರದ ಹೂವಿನ ಹಾರ ಪ್ರಧಾನಿ ಕೊರಳಿಗೆ ಹಾಕಿ ಸನ್ಮಾನವನ್ನು ಮಾಡಿದ್ದಾರೆ. ಈ ಒಪ್ಪಂದದ ಸಂಪೂರ್ಣ ವಿವರಗಳನ್ನು ದೇಶದ ಜನರಿಗೆ ತಿಳಿಸುವುದಕ್ಕೆ ಆಸಕ್ತಿ ತೋರದ ಭಾರತ ಸರ್ಕಾರ ಅಮೆರಿಕಕ್ಕೆ ರಫ್ತಾಗುವ ಭಾರತದ ವಸ್ತುಗಳ ಮೇಲಿನ ಸುಂಕ ಶೇಕಡ ಏಳರಷ್ಟು ಕಡಿಮೆಯಾಗಿರುವುದನ್ನು ಮಾತ್ರ ಒತ್ತಿ ಒತ್ತಿ ಹೇಳುತ್ತಿದೆ. ಭಾರತದ ಮೇಲಿನ ಸುಂಕ ಕಡಿತವಾಗಿದ್ದರ ಹೊರತಾಗಿ ಈ ಒಪ್ಪಂದದಲ್ಲಿರುವ ಮುಖ್ಯ ಅಂಶಗಳೇನು? ಆ ಎಲ್ಲ ಅಂಶಗಳು ಭಾರತದ ಹಿತಕ್ಕೆ ಪೂರಕವೋ ಮಾರಕವೋ? ವರ್ಷದಿಂದ ನೆನೆಗುದಿಗೆ ಬಿದ್ದಿದ್ದ ಈ ಒಪ್ಪಂದ ಈಗ ಸಾಧ್ಯವಾಗಿದ್ದಕ್ಕೆ ಕಾರಣಗಳೇನು? ಹಲವು ತಿಂಗಳುಗಳಿಂದ ಕಗ್ಗಂಟಾಗಿದ್ದ ಭಾರತ ಅಮೆರಿಕ ನಡುವಿನ ದ್ವಿಪಕ್ಷೀಯ ಸಂಬಂಧದಲ್ಲಿ ಈಗ ಅಂತಹ ಮಹತ್ವದ ಬದಲಾವಣೆ ಆಗಿರುವುದಾದರೂ ಏನು ಎಂಬ ಬಗ್ಗೆಯೂ ದೇಶದಲ್ಲಿ ವ್ಯಾಪಕ ಚರ್ಚೆ ನಡೆದಿದೆ. ಒಪ್ಪಂದದ ವಿವರಗಳ ಬಗೆಗೆ ಭಾರತ ಸರ್ಕಾರ ಹೆಚ್ಚು ಹೇಳದಿದ್ದರೂ ಅಮೆರಿಕದ ಅಧಿಕಾರಿಗಳು ನೀಡುತ್ತಿರುವ ಹೇಳಿಕೆಗಳಿಂದ ಒಪ್ಪಂದದ ಎಲ್ಲಾ ವಿವರಗಳು ಭಾರತೀಯರಿಗೆ ಈಗ ಗೊತ್ತಾಗಿವೆ. ವಿವರಗಳನ್ನು ನೋಡಿದಾಗ ಈ ಒಪ್ಪಂದ ಭಾರತದ ಹಿತಕ್ಕೆ ಪೂರಕವೋ ಅಥವಾ ಮಾರಕವೋ? ಇಂಥದೊಂದು ಒಪ್ಪಂದ ಮಾಡಿಕೊಳ್ಳಬೇಕಾದ ಅನಿವಾರ್ಯತೆ ಏನಿತ್ತು? ಡೊನಾಲ್ಡ್ ಟ್ರಂಪ್ ಸರ್ಕಾರದ ಒತ್ತಡಗಳಿಗೆ ಭಾರತ ಮಣಿಯಿತೆ ಎಂಬ ಪ್ರಶ್ನೆಗಳು ಸಹಜವಾಗಿ ಎದ್ದಿವೆ. ಅಮೆರಿಕ ಸರ್ಕಾರದ ವ್ಯಾಪಾರ ಪ್ರತಿನಿಧಿ ಜೆಮಿಸನ್ ಗ್ರೀಯರ್ ಪ್ರಕಾರ ಭಾರತದ ವಸ್ತುಗಳ ಮೇಲಿನ ಸುಂಕವನ್ನು ಅಮೆರಿಕ ಶೇಕಡ ಹದಿನೆಂಟಕ್ಕೆ ಇಳಿಸಿದೆ. ಆದರೆ ಅಮೆರಿಕದ ವಸ್ತುಗಳ ಮೇಲೆ ಭಾರತದಲ್ಲಿ ಯಾವುದೇ ಶುಲ್ಕವಿರುವುದಿಲ್ಲ. ಈ ಹಿಂದೆ ಅಮೆರಿಕದಿಂದ ಭಾರತಕ್ಕೆ ಬರುವ ವಸ್ತುಗಳ ಮೇಲೆ ಶೇಕಡ ಹದಿಮೂರು ಪಾಯಿಂಟ್ ಐದರಷ್ಟಿದ್ದ ಸುಂಕವನ್ನು ಈಗ ಶೂನ್ಯಕ್ಕೆ ಇಳಿಸಲು ಭಾರತ ಸಹಮತ ವ್ಯಕ್ತಪಡಿಸಿದೆ. ಅಷ್ಟೇ ಅಲ್ಲ, ಐದು ಮೂರು ಶತಕೋಟಿ ಡಾಲರ್ ಅಂದರೆ ಸುಮಾರು ನಲವತ್ತೈದು ಲಕ್ಷ ಕೋಟಿ ರೂಪಾಯಿ ಮೊತ್ತದ ಅಮೆರಿಕದ ವಸ್ತುಗಳು ಭಾರತದ ಮಾರುಕಟ್ಟೆಗೆ ಪ್ರವೇಶಿಸುವುದಕ್ಕೂ ಮೋದಿ ಸರ್ಕಾರ ಹಸಿರು ನಿಶಾನೆ ತೋರಿದೆ. ಇಂಧನ, ತಂತ್ರಜ್ಞಾನ, ಕಲ್ಲಿದ್ದಲು ಮತ್ತು ಕೃಷಿ ಉತ್ಪನ್ನಗಳು ಇದರಲ್ಲಿ ಪ್ರಮುಖವಾಗಿರುತ್ತವೆ. ಹೈನುಗಾರಿಕೆ, ಅಕ್ಕಿ, ಬೀಫ್ ಮತ್ತು ಸಕ್ಕರೆಗಳ ಆಮದು ಮೇಲೆ ಮಾತ್ರ ಅಲ್ಪ ಪ್ರಮಾಣದ ಶುಲ್ಕವಿರುತ್ತದೆ ಎಂದು ಗ್ರಿಯರ್ ವಿವರಿಸಿದ್ದಾರೆ. ಕೃಷಿ ಕ್ಷೇತ್ರವನ್ನು ವ್ಯಾಪಾರ ಒಪ್ಪಂದದ ವ್ಯಾಪ್ತಿಗೆ ಸೇರಿಸಬೇಕು ಎಂದು ಡೊನಾಲ್ಡ್ ಟ್ರಂಪ್ ಒತ್ತಡ ಹೇರುತ್ತಿದ್ದಾರೆ. ಆದರೆ ಭಾರತೀಯ ಕೃಷಿ ಕ್ಷೇತ್ರಕ್ಕೆ ಮಾರಕವಾಗಲಿರುವ ಇಂತಹ ಒಪ್ಪಂದಕ್ಕೆ ಭಾರತ ಸಿದ್ಧವಿಲ್ಲ.
ಅದೇ ಕಾರಣಕ್ಕೆ ಒಪ್ಪಂದಕ್ಕೆ ಸಹಿ ಹಾಕುವುದು ವಿಳಂಬವಾಗಿದೆ ಎಂದೇ ಮೋದಿ ಸರ್ಕಾರ ಇಲ್ಲಿಯವರೆಗೆ ಹೇಳುತ್ತಾ ಬಂದಿದೆ. ಈಗ ದಿಢೀರ್ನೆ ಭಾರತದ ಕೃಷಿ ಕ್ಷೇತ್ರವನ್ನು ಅಮೆರಿಕಕ್ಕೆ ಮುಕ್ತಗೊಳಿಸುವಂತಹ ನಿರ್ಧಾರ ಕೈಗೊಂಡಿದೆ. ಈ ಬದಲಾವಣೆಗೆ ಕಾರಣಗಳೇನು ಎಂಬುದು ತಿಳಿಯದಾಗಿದೆ. ಮೋದಿ ಸರ್ಕಾರ ಸಂಪೂರ್ಣವಾಗಿ ಟ್ರಂಪ್ ಆಡಳಿತಕ್ಕೆ ಶರಣಾಗಿದೆ ಎಂಬ ಆರೋಪಗಳು ಕೇಳಿಬರುತ್ತಿವೆ. ಈ ಸುಂಕ ಸಮರ ಆರಂಭವಾಗುವುದಕ್ಕಿಂತ ಪೂರ್ವದಲ್ಲಿ ಭಾರತದ ಉತ್ಪನ್ನಗಳ ಮೇಲೆ ಅಮೆರಿಕದ ಸುಂಕ ಶೇಕಡ ಮೂರು ಪಾಯಿಂಟ್ ಎರಡು ಐದರಷ್ಟಿತ್ತು. ಈಗ ಅದು ಶೇಕಡ ಹದಿನೆಂಟರಷ್ಟು ಹೆಚ್ಚಾಗಿದೆ. ಅಮೆರಿಕದ ವಸ್ತುಗಳ ಮೇಲೆ ಭಾರತ ಶೇಕಡ ಹದಿಮೂರು ಪಾಯಿಂಟ್ ಐದರಷ್ಟು ಸುಂಕ ವಿಧಿಸುತ್ತಿತ್ತು. ಈಗ ಅದನ್ನು ಶೂನ್ಯಕ್ಕೆ ಇಳಿಸಲಾಗಿದೆ. ಈ ಒಪ್ಪಂದದಿಂದ ನಿಜಕ್ಕೂ ಲಾಭವಾಗಿರುವುದು ಯಾರಿಗೆ ಎಂಬುದನ್ನು ಸರ್ಕಾರ ಉತ್ತರಿಸಬೇಕಾಗಿದೆ. ಕೆಲ ತಿಂಗಳುಗಳಷ್ಟೇ ಶೇಕಡ ಐವತ್ತಕ್ಕೆ ಏರಿಸಲಾಗಿದ್ದ ಸುಂಕವನ್ನು ಅಮೆರಿಕ ಈಗ ಶೇಕಡ ಹದಿನೆಂಟಕ್ಕೆ ಇಳಿಸಿದೆ ಎಂದು ಸಂಭ್ರಮಿಸಬೇಕೋ ಅಥವಾ ಸುಂಕ ಸಮರಕ್ಕಿಂತ ಮೊದಲು ಶೇಕಡ ಮೂರು ಪಾಯಿಂಟ್ ಎರಡು ಐದರಷ್ಟಿದ್ದ ಸುಂಕ ಈಗ ಆರು ಪಟ್ಟು ಹೆಚ್ಚಾಗಿ ಶೇಕಡ ಹದಿನೆಂಟಕ್ಕೇರಿದೆ, ಇದು ಭಾರತಕ್ಕಾದ ಹಿನ್ನಡೆ ಎಂದು ಈ ಒಪ್ಪಂದವನ್ನು ಅರ್ಥೈಸಬೇಕೋ ಎಂಬುದು ಚರ್ಚಾರ್ಹ ವಿಷಯ. ಅಮೆರಿಕ ಭಾರತಗಳ ಮಧ್ಯೆ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ನಡೆದಿರುವ ವಾಣಿಜ್ಯ ಚಟುವಟಿಕೆಗಳ ಅಂಕಿಅಂಶಗಳನ್ನು ಗಮನಿಸಿದರೆ ಎಲ್ಲವೂ ಸ್ಪಷ್ಟವಾಗುತ್ತದೆ. ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಭಾರತ ಅಮೆರಿಕಕ್ಕೆ ಆರು ಪಾಯಿಂಟ್ ನಾಲ್ಕು ಒಂದು ಲಕ್ಷ ಕೋಟಿ ರೂಪಾಯಿ ಮೊತ್ತದ ವಸ್ತುಗಳನ್ನು ರಫ್ತು ಮಾಡುತ್ತಿತ್ತು. ಬದಲಾಗಿ ಭಾರತಕ್ಕೆ ಅಮೆರಿಕದಿಂದ ಆಮದಾಗುವ ವಸ್ತುಗಳ ಮೊತ್ತ ಮೂರು ಪಾಯಿಂಟ್ ಮೂರು ಒಂಬತ್ತು ಲಕ್ಷ ಕೋಟಿ ರೂಪಾಯಿ ಮಾತ್ರವಾಗಿತ್ತು. ಅಂದರೆ ಅಮೆರಿಕದ ಜೊತೆಗಿನ ವಾಣಿಜ್ಯ ವಹಿವಾಟಿನಲ್ಲಿ ಭಾರತದ್ದೇ ಮೇಲುಗೈಯಾಗಿತ್ತು. ಆದರೆ ಈಗ ಸುಮಾರು ನಲವತ್ತೈದು ಲಕ್ಷ ಕೋಟಿ ರೂಪಾಯಿ ಮೊತ್ತದ ಉತ್ಪನ್ನಗಳು ಭಾರತದ ಮಾರುಕಟ್ಟೆಗೆ ಪ್ರವೇಶಿಸುವುದಕ್ಕೂ ಮೋದಿ ಸರ್ಕಾರ ಹಸಿರು ನಿಶಾನೆ ತೋರಿದರೆ ಪರಿಸ್ಥಿತಿ ಏನಾಗಬಹುದು ಎಂದು ಊಹಿಸಬಹುದಾಗಿದೆ. ಇದು ಐದು ವರ್ಷದ ಒಪ್ಪಂದ ಎಂದು ಪರಿಗಣಿಸಿದರೂ ಪ್ರತಿ ವರ್ಷ ಭಾರತಕ್ಕೆ ಸುಮಾರು ಒಂಬತ್ತು ಲಕ್ಷ ಕೋಟಿ ರೂಪಾಯಿ ಮೊತ್ತದ ಅಮೆರಿಕದ ವಸ್ತುಗಳು ಯಾವುದೇ ಸುಂಕವಿಲ್ಲದೆ ಪ್ರವೇಶ ಮಾಡಲಿವೆ. ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಕೇವಲ ಮೂರು ಪಾಯಿಂಟ್ ಮೂರು ಒಂಬತ್ತು ಲಕ್ಷ ಕೋಟಿಯಷ್ಟಿದ್ದ ಆಮದಿನ ಪ್ರಮಾಣ ಇನ್ಮುಂದೆ ವಾರ್ಷಿಕವಾಗಿ ಕನಿಷ್ಠ ರೂಪಾಯಿ ಒಂಬತ್ತು ಲಕ್ಷಕ್ಕೆ ಏರಲಿದೆ. ಇದು ಕೃಷಿ, ಉದ್ಯಮ ಸೇರಿದಂತೆ ಭಾರತದ ಉಳಿದೆಲ್ಲಾ ಕ್ಷೇತ್ರಗಳ ಬೆಳವಣಿಗೆಗೂ ಘಾತಕವಾಗಲಿದೆ ಎಂಬ ವಿಶ್ಲೇಷಣೆಗಳಿವೆ. ರಷ್ಯಾದಿಂದ ಕಡಿಮೆ ಬೆಲೆಗೆ ಕಚ್ಚಾ ತೈಲ ಖರೀದಿ ಮಾಡಿ ವರ್ಷಕ್ಕೆ ಕನಿಷ್ಠ ನಲವತ್ತೈದರಿಂದ ನಲವತ್ತೇಳು ಸಾವಿರ ಕೋಟಿ ರೂಪಾಯಿ ಉಳಿತಾಯ ಮಾಡುತ್ತಿದ್ದ ಭಾರತ ಅಮೆರಿಕದ ಒತ್ತಡಕ್ಕೆ ಮಣಿದು ಈಗ ರಷ್ಯಾದ ಬದಲಿಗೆ ಅಮೆರಿಕ ಮತ್ತು ವೆನಿಜುವೆಲಾದಿಂದ ಕಚ್ಚಾ ತೈಲ ಖರೀದಿ ಮಾಡಲು ಒಪ್ಪಿಕೊಂಡಿದೆ. ಟ್ರಂಪ್ ಒತ್ತಡಕ್ಕೆ ಮಣಿದು ಇರಾನ್ ಜೊತೆ ಜಂಟಿಯಾಗಿ ಆ ದೇಶದ ಚಾಬಹಾರ್ ಎಂಬಲ್ಲಿ ನಿರ್ಮಿಸುತ್ತಿದ್ದ ಬಂದರು ಪ್ರಾಜೆಕ್ಟ್ನಿಂದಲೂ ಹಿಂದೆ ಸರಿದಿದೆ. ರಷ್ಯಾ ಮತ್ತು ಇರಾನ್ನಂತಹ ಹಳೆಯ ಹಾಗೂ ನಂಬಿಕೆಯ ಮಿತ್ರ ರಾಷ್ಟ್ರಗಳನ್ನು ಬಿಟ್ಟು ದೇಶದ ಹಿತಕ್ಕೆ ಮಾರಕವಾಗುವಂತಹ ಒಪ್ಪಂದವನ್ನು ಅಮೆರಿಕದೊಂದಿಗೆ ಮಾಡಿಕೊಳ್ಳಲೇಬೇಕಾದ ಅನಿವಾರ್ಯತೆಗೆ ಭಾರತ ಸಿಲುಕಿದ್ದು ಏಕೆ ಎಂಬುದು ಯಕ್ಷಪ್ರಶ್ನೆ.